Yes, Parva big breaking news ಒಂದು ಅಪ್ಡೇಟ್ ಆಗ್ತಿದೆ. ಆಸ್ತಿಗಾಗಿ ಅಣ್ಣನನ್ನೇ ಕೊಂದ ತಮ್ಮ, ಮುಧೋಳದಲ್ಲಿ ನಡೆದ ಭೀಕರ ಹತ್ಯೆ ಅನ್ನುವಂತಹ ಸುದ್ದಿ ನಮಗೆ ಸದ್ಯಕ್ಕೆ ಸಿಗ್ತಾ ಇರುವಂಥದ್ದು. ಆಸ್ತಿ ವಿಚಾರವಾಗಿ ನಡೆಯುತ್ತಿದ್ದ ಕದನ ಕೊಲೆ ಮೂಲಕ ಅಂತ್ಯವಾಗಿದೆ ಅನ್ನುವಂತಹ ಸುದ್ದಿ ಕೂಡ ಈಗಾಗಲೇ ನಮಗೆ ಸಿಗ್ತಾ ಇರುವಂಥದ್ದು. ಇದು ನಡೆದಿರೋದು ಬೇರೆ ಎಲ್ಲಿಯೂ ಅಲ್ಲ, ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಜಾಲಿಬೇರಿ ಗ್ರಾಮದಲ್ಲಿ ನಡೆದ ಭೀಕರ ಕೊಲೆ ಅನ್ನುವಂತಹ ಸುದ್ದಿ ನಮಗೆ ಸಿಗ್ತಾ ಇರುವಂಥದ್ದು. ಕೊಲೆಯಾದ ವ್ಯಕ್ತಿ ಉತ್ತಮ್ ಯಾದವ್, 55 ವರ್ಷ ಎಂದು ತಿಳಿದು ಬಂದಿದೆ. ಈಗಾಗಲೇ ಕೊಲೆ ಮಾಡಿದ ವ್ಯಕ್ತಿ ಅವರ ಸಹೋದರ ಆನಂದ್ ಯಾದವ್ ಅಂತ ಕೂಡ ನಮಗೆ ಅಪ್ಡೇಟ್ ಆಗಿದೆ. ಕೊಲೆಯಾದ ವ್ಯಕ್ತಿ ಮೇವು ಮಾಡೋಕೆ ಅಂತ ತೋಟದ ಕಡೆ ಹೋದಾಗ ತಮ್ಮ ಸಹೋದರ ಆನಂದ್ ಅನ್ನುವಂತಹ ಯುವಕ ಅವರನ್ನ ಕೊಚ್ಚಿ ಕೊಲೆ ಮಾಡಿದ್ದಾನೆ. ಹಲವು ದಿನಗಳಿಂದ ಆಸ್ತಿ ವಿಚಾರವಾಗಿ ನಡೆಯುತ್ತಿದ್ದ ಜಗಳ ಕಡೆಗೂ ಕೊಲೆ ಮೂಲಕ ಮುಕ್ತಾಯವಾಗಿದೆ ಅನ್ನುವಂತಹ ಸುದ್ದಿ ನಮಗೆ ಸಿಗ್ತಾ ಇರುವಂಥದ್ದು. ಹಾಗೆ ನೀವು ಚಿತ್ರವನ್ನು ಕೂಡ ಗಮನಿಸಬಹುದು. ಮೇವು ತರೋಕೆ ಅಂತ ಉತ್ತಮ್ ಯಾದವ್ ತೋಟದ ಕಡೆ ಹೋಗಿದ್ರು. ಇದನ್ನ ನೋಡಿದಂತಹ ತಮ್ಮ ಆನಂದ್ ಯಾದವ್ ಕೊಡ್ಲಿಯಿಂದ ಅಟ್ಯಾಕ್ ಮಾಡಿ ಕೊಡ್ಲಿಯಿಂದನೇ ಅವರನ್ನ ಕೊಲೆ ಮಾಡಿದ್ದಾನೆ ಅನ್ನೋಂಥ ಸುದ್ದಿ ನಮಗೆ ಸಿಗ್ತಾ ಇದೆ. ಮುಧೋಳ್ ತಾಲೂಕಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಪ್ರಕರಣ ದಾಖಲಾಗಿದೆ.